ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮುಂದೆ ಬರುವಂಥ GPSTR 6ರಿಂದ 8ನೇ ತರಗತಿ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಪೇಪರ್ 1ರಲ್ಲಿ ಸಾಮಾನ್ಯ ಕನ್ನಡ ಇರುತ್ತೆ. ಸೊ ಅದರಲ್ಲಿ ಸಾಮಾನ್ಯ ಕನ್ನಡದಲ್ಲಿ ಕೇಳುವಂತಹ ಕೆಲವೊಂದು ಗ್ರಾಮರ್ ಭಾಗಗಳನ್ನು ಇವತ್ತು ನಾವು ಅಧ್ಯಯನ ಮಾಡೋಣ. ಕನ್ನಡ ವರ್ಣಮಾಲೆ ಸಂಗ್ರಹ ಟೋಟಲ್ ಅನಿಂದ ಚಾಲು ಆಗುತ್ತೆ. ಕನ್ನಡ ವರ್ಣಮಾಲೆಗಳು ಅನಿಂದ ಚಾಲುವಾಗಿ ಳ ತನಕ ಇರುತ್ತೆ. ಇಲ್ಲಿ ಕನ್ನಡ ವರ್ಣಮಾಲೆಯ ಅಕ್ಷರಗಳು ಎಷ್ಟು ಅಂತ ಕೇಳಿದ್ರೆ ನಿಮಗೆ 49 ನೆನಪಿರಬೇಕು. ಟೋಟಲ್ ಅಕ್ಷರ ಇರೋದೆಷ್ಟು? 49, ಅನಿಂದ ಳ ತನಕ. ವರ್ಣಮಾಲೆ ವಿಧಗಳು ಬರುತ್ತೆ. ಅದರಲ್ಲಿ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. ವರ್ಣಮಾಲೆ ವಿಧಗಳು ಎಷ್ಟಂದರೆ 3. ಒಟ್ಟು ಅಕ್ಷರ ಎಷ್ಟಂದರೆ 49. ಸ್ವರಗಳೆಂದರೇನು ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನು ಕರೀತಾರೆ? ಸ್ವರಗಳಂತ ಕರೀತಾರೆ. ಅಂದರೆ ಇಲ್ಲಿ ಯಾವುದೇ ಅಕ್ಷರ ಉಚ್ಚಾರ ಮಾಡಬೇಕಾದರೆ ಯಾವುದೇ ಅಡೆತಡೆ ಇರಲ್ಲ, ಸ್ವತಂತ್ರವಾಗಿ ಉಚ್ಚಾರ ಮಾಡ್ತೀವಿ. ಇಲ್ಲಿ ನೋಡಿರಿ, ಉದಾಹರಣೆ ಕೊಡ್ತಿದ್ದಾರೆ. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ. ಸೊ ಇಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ನಾವು ಏನು ಮಾಡಿದ್ವಿ? ಉಚ್ಚಾರ ಮಾಡೀವಿ. ಅದಕ್ಕೆ ಏನು ಕರಿತೀವಿ? ಸ್ವರಗಳು. ಟೋಟಲ್ ಎಷ್ಟಿದೆ ಸ್ವರಗಳು? 13. ಮತ್ತು ಸ್ವರಗಳನ್ನು ವಿಧಗಳು ಬರುತ್ತೆ. ಸ್ವರಗಳ ವಿಧಗಳು ಎಷ್ಟು ಅಂದರೆ 3 ಇದೆ. ಸ್ವರಗಳ ವಿಧಗಳು ಎಷ್ಟು? 3. ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ, ಮತ್ತೊಂದು ಪ್ಲುಟ ಸ್ವರ. ಹ್ರಸ್ವ ಸ್ವರ ಅಂದರೆ ಏನು? ಹ್ರಸ್ವ ಸ್ವರ ಇರೋದು 6. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಹ್ರಸ್ವ ಸ್ವರ ಅಂತ ಕರಿತೀವಿ. ಅಂದರೆ ಒಂದು ಸೆಕೆಂಡ್, ಒಂದು ಮಾತ್ರ ಅ, ಇ, ಉ, ರು, ಎ, ಓ, ಇವು ಒಂದೇ ಸೆಕೆಂಡ್ ತಗೊತ್ತು. ಅದಕ್ಕೆ ಇದನ್ನು ಕರಿತೀವಿ ಹ್ರಸ್ವ ಸ್ವರ. ಎಷ್ಟಿವೆ ಹ್ರಸ್ವ ಸ್ವರ? 6. ಅದೇ ರೀತಿ ದೀರ್ಘ ಸ್ವರ ಎಷ್ಟಿದೆ? 7. ದೀರ್ಘ ಸ್ವರ ಅಂದರೆ 2 ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ದೀರ್ಘ ಸ್ವರ ಅಂತ ಕರಿತೀವಿ. ನೋಡಿ, ಆ, ಇ, ಉ, ಎ, ಓ, I, ಔ, ಇವೇನಾಗುತ್ತೆ? ದೀರ್ಘ ಸ್ವರಗಳು. ಅದೇ ರೀತಿ ಪ್ಲುಟ ಸ್ವರ. ಪ್ಲುಟ ಸ್ವರ ಅಂದರೆ 3 ಮಾತ್ರೆಯ ಕಾಲದಲ್ಲಿ 3 ಸೆಕೆಂಡ್ ಅಕ್ಕ, ಅಮ್ಮ, ಈ ಥರ. ಸಂದಕ್ಷರಗಳು ಬರುತ್ತೆ. ಸಂದಕ್ಷರಗಳು ಎಷ್ಟಿದೆ ಅಂತ ಕೇಳಿದರೆ ಎ, I, O, ಔ, ಇವೆಲ್ಲೇನು ಸಂದಕ್ಷರಗಳು. ಇದಿಷ್ಟು ಸ್ವರಗಳಿಗೆ ಸಂಬಂಧಪಟ್ಟಿದ್ದು. ಸ್ವರಗಳಿರೋದು ಎಷ್ಟು? 13. ಅದರಲ್ಲಿ 3 ವಿಧ. ಒಂದು ಹ್ರಸ್ವ ಸ್ವರ, ಒಂದೊಂದು ದೀರ್ಘ ಸ್ವರ, ಇನ್ನೊಂದು ಪ್ಲುಟ ಸ್ವರ. ಹ್ರಸ್ವ ಸ್ವರ 6, ದೀರ್ಘ ಸ್ವರ 7.
ಈಗ ಬರೋದು ವ್ಯಂಜನಾಕ್ಷರಗಳು. ವ್ಯಂಜನಗಳು ಇರೋದು ಟೋಟಲ್ 34. ಏನಪ್ಪ ವ್ಯಂಜನಗಳಂದರೆ ಸ್ವರಾಕ್ಷರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ. ಅಂದರೆ ಇಲ್ಲಿ ಸ್ವರಗಳು ಬರ್ತವೆ, ಅರ್ಥ ಆಗ್ತಿದೆಯಾ? ಸ್ವರಾಕ್ಷರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಏನು ಕರಿತೀವಿ? ವ್ಯಂಜನ. ವ್ಯಂಜನದಲ್ಲಿ ಎರಡು ವಿಧ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳೆಷ್ಟು? 25. ಟೋಟಲ್ ವ್ಯಂಜನ 34, ಅದರಲ್ಲಿ ಎರಡು ವಿಧ, ಒಂದು ವರ್ಗೀಯ ಒಂದು, ಇನ್ನೊಂದು ಅವರ್ಗೀಯ. ವರ್ಗೀಯ 25, ಅವರ್ಗೀಯ 9. ನೆನ್ಪಿಟ್ಕೊಳ್ಳಿ. ವರ್ಗೀಯ ವ್ಯಂಜನ ಅಂದರೆ ಸ್ವರಗಳ ಸಹಾಯದಿಂದ ಹಾಗೂ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಎಲ್ಲ ಕಾಗುಣಿತ ಅಕ್ಷರಗಳಿಗೆ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಇದರಲ್ಲಿ ಸ್ವರಾಕ್ಷರವನ್ನು ಬರುತ್ತೆ, ಜೊತೆಗೆ ಕಾಗುಣಿತ ಅಕ್ಷರನೂ ಇರುತ್ತೆ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತೀವಿ. ಉದಾಹರಣೆ ಕ ಕ ಗ ಗ ಞ ಚ ಚ ಜ ಜ ನ ಟ ಟ ಡ ಡ ನ ತ ಥ ದ ಧ ನ ಪ ಫ ಬ ಭ ಮ. ಇವೆಲ್ಲೇನು ವರ್ಗೀಯ ವ್ಯಂಜನಾಕ್ಷರ. ಟೋಟಲ್ 25. ಅದೇ ರೀತಿ ಅವರ್ಗೀಯ ವ್ಯಂಜನಾಕ್ಷರ, ವರ್ಗೀಯ ವ್ಯಂಜನಾಕ್ಷರ ವಿಧಗಳು ಬರುತ್ತೆ. ವರ್ಗೀಯದ ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ ಮತ್ತು ಅನುನಾಸಿಕ. ಅಲ್ಪಪ್ರಾಣಾಕ್ಷರ ಎಂದರೇನು ನೋಡಿ, ಕಡಿಮೆ ಸ್ವರದಿಂದ ಅಥವಾ ಕಡಿಮೆ ಉಸಿರಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನು ಕರಿತೀವಿ? ಅಲ್ಪಪ್ರಾಣ. ಅವೆಷ್ಟಿದೆ? 10. ಸ್ವಲ್ಪ ಉಸಿರು, ಕ ಚ ಟ ಟ ಪ ಗ ಜ ಡ ಡ ಪ, ಇವು ಅಲ್ಪಪ್ರಾಣ. ಅದೇ ರೀತಿ ಮಹಾಪ್ರಾಣ ಅಂದರೆ ಹೆಚ್ಚಿನ ಉಸಿರಿನ ಸಹಾಯದಿಂದ ಇವು ಹಾಕ್ತೀವಿ. ಹೆಚ್ಚು ಉಸಿರನ್ನು ಜಾಸ್ತಿ ತಗೋತೀವಿಲ್ಲ, ಅಥವಾ ಎರಡನೇ ಅಥವಾ ನಾಲ್ಕನೇ ವ್ಯಂಜನಗಳಿಗೆ ಮಹಾಪ್ರಾಣಾಕ್ಷರ ಕರಿತೀವಿ. ಇದು ಭಾಳ ನೆನ್ಪಿಟ್ಕೋರಿ. ಎರಡನೇ ಮತ್ತು ನಾಲ್ಕನೇ, ಒಂದನೇ ಮತ್ತು ಮೂರನೇಕ್ಕೆ ಅಲ್ಪಪ್ರಾಣ, ಎರಡನೇ ಮತ್ತು ನಾಲ್ಕನೇ, ಒಂದನೇ ಮತ್ತು ಮೂರನೇಕ್ಕೆ ಅಲ್ಪಪ್ರಾಣ, ಎರಡನೇ ಮತ್ತು ನಾಲ್ಕನೇಕ್ಕೆ ಮಹಾಪ್ರಾಣ. ಇದು ನೆನ್ಪಿಟ್ಕೋರಿ. ಹೋದ ಎಕ್ಸಾಮಲ್ಲಿ ಕೇಳಿದ್ದಾರೆ. ಕ ಚ ಠ ಡ ಫ ಗ ಜ ಡ ಡ ಪ ಇವು ಮಹಾಪ್ರಾಣಾಕ್ಷರ. ಅದೇ ರೀತಿ ಅನುನಾಸಿಕಗಳು ಇರೋದು 5. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನು ಕರಿತೀವಿ ನಾವು? ಅನುನಾಸಿಕ ಅಕ್ಷರ ಅಂತ ಕರಿತೀವಿ. ಮೂಗಿನ ಸಹಾಯದಿಂದ ನ ಣ ಣ ಮ ಇವು ಮೂಗಿನ ಸಹಾಯದಿಂದ. ಅವರಿಗೆ ವ್ಯಂಜನಗಳು ಎಷ್ಟು? 9. ವರ್ಗಗಳಾಗಿ ವಿಂಗಡಿಸಲಾರದ, ವರ್ಗೀಯದಾಗ ವರ್ಗಗಳಾಗಿ ವಿಂಗಡಿಸಿ ನಾವು ಕ ಕ ಗ ಗ ನ ಚ ಚ ಚ ನ ಅಂತ. ಆದರೆ ಇಲ್ಲಿ ವರ್ಗಗಳಾಗಿ ವಿಂಗಡಿಸಲಾರ ವ್ಯಂಜನಗಳಿಗೆ ನಾವೇನು ಕರಿತೀವಿ? ಅವರಿಗೆ ವ್ಯಂಜನಾಕ್ಷರಗಳನ್ನು ಕರಿತೀವಿ. ಉದಾಹರಣೆ ಯ ರ ಲ ವ ಶ ಶ ಸ ಹ ಣ ಇವು ಅವರ್ಗೀಯ ವ್ಯಂಜನಾಕ್ಷರಗಳು. ಟೋಟಲ್ 9 ಇದೆ. ಅದೇ ರೀತಿ ಯೋಗವಾಹ ಎರಡಿದೆ. ಬೇರೆ ಅಕ್ಷರಗಳ ಸಹಯೋಗದಿಂದ ಉಚ್ಚರಿಸುವಂಥ ಅಕ್ಷರಗಳಿವೆ. ಅಂದರೆ ಅದಕ್ಕೆ ಬೇರೆ ಅಕ್ಷರ ಬೇಕೇ ಬೇಕು, ಇಲ್ಲಾಂದರೆ ಅವು ಉಚ್ಚಾರ ಮಾಡೋಕ್ಕಾಗಲ್ಲ. ಅವು ಯಾವ್ಯಾವು? ಅಮ್ ಮತ್ತು ಅಹ. ಅಮ್ ಮತ್ತು ಅಹ. ಅದರಲ್ಲಿ ಎರಡು ಇದೆ, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಯೋಗವಾಹಕದಲ್ಲಿ ಎಷ್ಟು ವಿಧ? ಎರಡು ವಿಧ, ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಅಂದರೆ ಯಾವುದೇ ಅಕ್ಷರ 1 0 1 0 ಇತ್ತಂದರೆ ಬಿಂದು ಸಂಕೇತವನ್ನು ಹೊಂದಿದರೆ ಅದನ್ನು ಅನುಸ್ವಾರ ಅಕ್ಷರ ಅಂತ ಕರಿತೀವಿ. ಉದಾಹರಣೆ ಇಲ್ಲಿ ಕೊಟ್ಟಿದೆ ನೋಡಿ, ಅಂಕ 1 ಎಂಬ, ಇವೇನು ಅನುಸ್ವಾರ ಅಕ್ಷರ. ವಿಸರ್ಗ ಅಂದರೆ ಯಾವುದೇ ಅಕ್ಷರ ಬಿಂದು ಸಮೇತ, ಅಂದರೆ ಒಂದರ ಮೇಲೊಂದು ಎರಡು ಸೊನ್ನೆಗಳಿದ್ದರೆ, ಒಂದರ ಮೇಲೆ ಒಂದಿದ್ದರೆ ಸೊನ್ನೆಗಳಿದ್ದರೆ ಅದನ್ನು ನಾವು ವಿಸರ್ಗ ಅಂದ್ಕೊಂತೀವಿ. ಅಂತಹ, ದುಃಖ, ಸಹ, ನಹ, ಈ ಥರ. ಇದಿಷ್ಟು ಯೋಗವಾಹಕ. ಇಲ್ಲಿ ನೋಡಿ ಪೂರ್ತಿ ಡೀಟೇಲ್ ಆಗಿದೆ. ಕನ್ನಡ ವರ್ಣಮಾಲೆಗಳಿರೋದು ಟೋಟಲ್ 49. ಅದರಲ್ಲಿ ಸ್ವರಗಳು ಬರ್ತವೆ. ಸ್ವರಗಳಾಗ ಎರಡು ವಿಧ, ಮೂರು ವಿಧ. ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ, ಇನ್ನೊಂದು ಪ್ಲುತ ಸ್ವರ. ಹ್ರಸ್ವ ಸ್ವರ 6, ದೀರ್ಘ ಸ್ವರ 7, ಟೋಟಲ್ 13. ಇಲ್ಲೇ ಇದೆ ನೋಡಿ ಪ್ಲುತ. ವ್ಯಂಜನಾಕ್ಷರಗಳು 34, ಅದರಲ್ಲಿ ವರ್ಗೀಯ ವ್ಯಂಜನ 25, ಅಲ್ಪಪ್ರಾಣ. ಆ ವರ್ಗೀಯದಾಗೆ ಮತ್ತೆ ವಿಧಗಳು ಬರುತ್ತೆ. ಅಲ್ಪಪ್ರಾಣ 10, ಮಹಾಪ್ರಾಣ 10, ಅನುನಾಸಿಕ 5. ಮತ್ತು ವರ್ಗೀಯ ಆದಮೇಲೆ ಅವರ್ಗೀಯ ವ್ಯಂಜನ ಬರುತ್ತೆ, ಅವು 9. ಯೋಗವಾಹಕಗಳು ಎರಡಿದೆ, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಇದಿಷ್ಟು ಕನ್ನಡ ವರ್ಣಮಾಲೆಯದು ಟೋಟಲ್ ಸ್ವರಗಳು ಮತ್ತು ವ್ಯಂಜನಾಕ್ಷರಗಳ ಬಗ್ಗೆ ಆಯಿತು. ನೆಕ್ಸ್ಟಿನ ಕ್ಲಾಸ್ನಲ್ಲಿ ಸಂಯುಕ್ತಾಕ್ಷರ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು.